ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹಲೋ.
ಸರ್, ಇದೊಂದು ಆಟೋ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಕಳ್ಸೀನಿ ರೀ ಫೋಟೋ.
ಹ್ಞೂ, ಮಾಡಲ್ ಎಷ್ಟು ಗಾಡಿ?
ಹದಿನೆಂಟು ರೀ.
ಓನರ್ ಎಷ್ಟಾಗಿದ್ದಾರೆ?
ಹಾಂ ರೀ.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡನೇ ಓನರ್ ಐತೆ ರೀ, ಸೆಕೆಂಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಸರ, ಹಾಂ, ಒಂದೇ ಮಿನಿಟ್ ರೀ, ಹೇಳ್ತೇನೆ.
ಟೈರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ರೀ, ಟೈರ್ ಎಲ್ಲ ಚಲೋ ಅದಾವೆ ರೀ.
ಟೈರ್ ಎಲ್ಲ ಚೆನ್ನಾಗೈತೆ.
ಹಾಂ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಸರ, ಲೋ ಲೋಕಲ್ ಅಂದ್ರೆ ಇಪ್ಪತ್ತೈದು ಕೊಡ್ತೈತೆ ರೀ.
ಹ್ಞೂ ಮಾಡಿದಾನೆ ಈಗ ಮಾಡಿ ಮೂವತ್ತು ಕೊಡ್ತದ?
ಹೊರಗೆ ಹೋದ್ರೆ ಮೂವತ್ತು ಮೂವತ್ತು ಕೊಡ್ತೈತೆ ರೀ. ಹಾಂ.
ಸೀಟಿಂಗ್ ಎಷ್ಟು ಗಾಡಿ?
ಹಾಂ, ಮೂರು seat sir, three plus one.
Extra fitting ಏನು ಮಾಡಿಸಿಲ್ವಾ?
ಮಾಡ್ಸಿದೇವೆ ರೀ, ಬಾಕ್ಸ್ ಇದಾವೆ ಹಿಂದೆ, ಸೌಂಡ್ ಬಾಕ್ಸ್ ಇದಾವೆ ಹಿಂದೆ.
ಹ್ಞೂ ಹ್ಞೂ
ಹಾಂ.
ಇಂಜಿನ್ ಚೆನ್ನಾಗೈತೆ?
ಹಾಂ, ಎಲ್ಲ ಕೆಲಸ ಮಾಡ್ಸೀನಿ ರೀ, ಇಂಜಿನ್ ಕೆಲಸ ಎಲ್ಲ ಮಾಡ್ಸಿದೇವೆ.
ಲೊಕೇಶನ್ ಗಾಡಿ ಇರೋದು?
ಜಮಖಂಡಿ ಸರ್.
ಜಮಖಂಡಿ?
ಹಾಂ.
ಲೋಕಲ್ ಅಲ್ಲೇನಾ?
ಹಾಂ, ಲೋಕಲಾಗ ಓಡಿಸ್ತೇವೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಏನು ಲೋನ್ ಏನು ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ. ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಒಂದು ತೊಂಬತ್ತು ರೀ.
ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲು?
ಹದಿನೆಂಟು ರೀ.
ಎರಡು ಸಾವಿರದ ಹದಿನೆಂಟು.
ಹಾಂ.
Owner?
Owner second.
Second owner.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಕ್ಲಿಯರ್ ಐತೆ ಸರ್.
ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ರನ್ನಿಂಗ್ ಐತೆ.
ಓಕೆ, ಲೊಕೇಶನ್ ಎಲ್ಲಂದ್ರೆ?
ಜಮಖಂಡಿ ರೀ.
ಜಮಖಂಡಿ.
ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟೆ ಡಿಸ್ಟಿಕ್, ಜಮಖಂಡಿ.
ಹಾಂ ರೀ.
ಎಷ್ಟು ಹೇಳ್ತೀರಿ ಗಾಡಿ ರೇಟು ಒಂದು?
ಒಂದು ತೊಂಬತ್ತು ರೀ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಣ್ಣ?
ಏನು ಇಲ್ಲಿ ಬಂದಾಗ ಏನು ನೋಡಲಿ ಸರ್, ಗಾಡಿ ಗಾಡಿ ಹಿಂದಾಗ್ಸಿ ಹೇಳ್ತಾರೆ.
ಒಂದು ಫೈನಲು?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಸರ, ಒಂದು ಎಂಬತ್ತು ರೀ.
ಒಂದು ಎಂಬತ್ತು?
ಹಾಂ ರೀ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ರೀ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ.
Thank you.